ಇವತ್ತು ರಕ್ಷಾಬಂಧನ. ಬಂದೇ ಪ್ರಸಾದ ಎಲ್ಲ ಕೂಡ ಮಾಡ್ತಾ ಇದ್ದಾರೆ ದೇವಸ್ಥಾನ. ಏನು
ಬಟ್ಟೆ ಹೋಗಿದ್ದು
ಎಲ್ಲಿ ಹೋಗಿದ್ರಿ?
ಸಂತೋನ.
ಕಾಣಿಸ್ತಾ ಇದ್ದಾನ ನೀಟಾಗಿ ನೋಡು.
ಹ್ಞೂ ಕಣ, ತಾನು ಆಯ್ತು ಕಣಂತೆ ಅದು.
ಹಾಯ್ ಹಲೋ ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಮೂರನೇ ಶ್ರಾವಣ ಶನಿವಾರದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಪೂಜೆನೂ ಕೂಡ ಆಲ್ರೆಡಿ ಆಗಿದೆ. ತಿಂಡಿ ಒಂದು ಮಾಡಿಲ್ಲ, ತಿಂಡಿ ಮಾಡಬೇಕು ಇವಾಗ ಅಷ್ಟೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲನೂ ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಪೂಜೆನ ಮಾಡಿದ್ದೀನಿ. ಹಾಲಿಟ್ಟಿದ್ದೀನಿ ನೈವೇದ್ಯಕ್ಕೆ, ಬಾಳೆಹಣ್ಣು ಮತ್ತು ಈ ಥರ ಸಿಂಪಲಾಗಿ ನೆನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಪೂಜೆನ ಮಾಡಿದ್ದೆ. ನೆನ್ನೆನೂ ಕೂಡ ಸಿಂಪಲ್ಲಾಗಿ, ಇವತ್ತು ಕೂಡ ಈ ಥರ ಸಿಂಪಲ್ಲಾಗಿ ದೇವರ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡಿ ಮುಗಿಸಿದ್ದೀನಿ. ಜೊತೆಗೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಿ ಆಯಿತು. ತಿಂಡಿ ಮಾಡಬೇಕು, ನನ್ನ ಮಕ್ಕಳು ತಿಂಡಿಗೋಸ್ಕರ ಕಾಯ್ಕೊಂಡು ಕೂತಿದ್ದಾರೆ. ತಿಂಡಿ ಬಂದು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಬೇಗ ಆಗುತ್ತಲ್ವಾ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತೆಲ್ಲ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪೂರ್ತಿ ವಿಡಿಯೋನ ನೋಡಿ, ನೋಡಿದ್ರೆ ಮಾತ್ರ ನಿಮಗೆ ಗೊತ್ತಾಗೋದು ಇವತ್ತೆಲ್ಲ ಹೇಗಿರುತ್ತದೆ ಹೇಗಿರುತ್ತೆ ಅಂತ. ಜೊತೆಗೆ ಇವತ್ತು ರಕ್ಷಾಬಂಧನ ಅಂದರೆ ರಾಖಿ ಹಬ್ಬ ಅಂತ ಕರೀತಾರೆ. ಅಣ್ಣ ಮತ್ತು ತಂಗಿದಿರ ಬಾಂಧವ್ಯ ಮತ್ತು ಅಕ್ಕ ತಮ್ಮನ ಬಾಂಧವ್ಯದ ಒಂದು ಬೆಸುಗೆ ಇವತ್ತು ರಕ್ಷಾಬಂಧನ. ಎಲ್ರಿಗೂ ಕೂಡ ನನ್ನ ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿ ಮಾಡೋಣ ಬೇಗ ಬೇಗ, ನನ್ನ ಮಕ್ಕಳು ಕಾಯ್ಕೊಂಡು ಕೂತಿದ್ದಾರೆ. ಸ್ವಲ್ಪ ಗಂಟ್ಲೆಲ್ಲ ಒಂಥರ ನೆವೆ ನೆವೆ ಥರ ಆಗ್ಬಿಟ್ಟಿದೆ ಗೈಸ್, ಗೊತ್ತಿಲ್ಲ ನೀರು ವ್ಯತ್ಯಾಸ ಏನಾದರೂ ಆಗಿದೆಯೇನೋ ಗೊತ್ತಿಲ್ಲ. ಮತ್ತು ತಲೆಗೆ ಸ್ನಾನ ಮಾಡ್ತಾನೆ ಇದ್ದೀನಲ್ವ, ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ, ಒಂಥರ ಕಿಚ್ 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 ಸ್ಟಾರ್ಟ್ ಆಗಿದೆ. ಇದೇ ತಿಂಡಿ ಮಾಡಿಬಿಟ್ಟು ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬೇಕು. ಓಕೆ, ಇವಾಗ ತಿಂಡಿ ಮಾಡಾದಮೇಲೆ ನಾನು ನಿಮಗೆ ಸಿಗ್ತೀನಿ. ಓಕೆ, ಇನ್ನು ನಾನು ನವೀನ್ ಕೂಡ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೇ ನಮ್ಮ ನಿಯರ್ ಬೈ ಇರೋವಂಥ ದೇವಸ್ಥಾನ ಶನಿಮಹಾತ್ಮ ದೇವಸ್ಥಾನ ಕುಂಬಾರಕಪ್ಲಲ್ಲಿ ಇದೆ. ನಮಗೆ ಸ್ವಲ್ಪ ಹತ್ರನೇ ಆಗುತ್ತೆ. ಹಂಗೂ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಒಂಟಿಕಪ್ಪಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಇವತ್ತು ಹುಣ್ಣಿಮೆ ಮತ್ತು ರಜಾ ಇತ್ತು, ರಕ್ಷಾಬಂಧನ ಇತ್ತಲ್ಲ, ರಜಾ ಇತ್ತು, ಅದಕ್ಕೋಸ್ಕರ ಹೋಗೋಕ್ಕಾಗಲ್ಲ ರಶ್ ಇರುತ್ತೆ ಜಾಸ್ತಿ, ಬರೋಷ್ಟ್ರೊಳಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ನಾವೇನು ಬೇಡ, ಇನ್ನೊಂದು ಸಲ ಹೋದ್ರಾಯಿತು, ನೆಕ್ಸ್ಟ್ ವಾರ ಹೋದ್ರಾಯಿತು ಅಂತ ಹೇಳಿ ಬೇಡ ಇಲ್ಲೇ ಹೋಗೋಣ, ಆಲ್ರೆಡಿ ಟೈಮ್ ಆಗೋಗಿದೆ. ಟೈಮ್ ಬಂದು ಹನ್ನೊಂದು ಮುಕ್ಕಾಲು ಆ ಥರ ಆಗಿತ್ತು, ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆ ಥರ ಆಗಿತ್ತು. ಅದಕ್ಕೋಸ್ಕರ ಬೇಡ ನೆಕ್ಸ್ಟ್ ವಾರ ಹೋದ್ರಾಯಿತು, ಇವಾಗ ಇಲ್ಲೇ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ನವೀನ್ ಇಬ್ಬರು ಕೂಡ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶಿವನದ ಲಿಂಗ ಐತೆ, ಅಲ್ಲೇ ಕೂಡ ಬಸಪ್ಪನೂ ಕೂಡ ಸ್ಟ್ಯಾಚು ಐತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದು. ಫಸ್ಟ್ನೇ ವಾರ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆಲ್ಲ ಕೂಡ. ಇದು ಹೆಣ್ಣು ದೇವರು ಬಂದು, ಮತ್ತು ಅಲ್ಲೇ ಪಕ್ಕದಲ್ಲಿ ಕೂಡ ಶನಿ ಮಹಾತ್ಮ ಐತೆ. ನಾನು ಅದು ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು, ಅದಕ್ಕಾಗಿ ವೀಡಿಯೋ ಏನೂ ಮಾಡಿಕೊಳ್ಳಿಲ್ಲ. ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಬಂದು ಪೂಜೆ ಹನ್ನೆರಡು ಗಂಟೆ ಮೇಲೆ ಪೂಜೆ ಆಗೋದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆಮೇಲೆ ಹನ್ನೆರಡು ಗಂಟೆ ಮೇಲೆ ಪೂಜೆನ ಮಾಡೋವಂಥದ್ದು ಇರೋದು. ಇಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ಎಳ್ಬತ್ತಿ ಎಲ್ಲನೂ ಹಚ್ಚಿ ಶನಿ ಮಹಾತ್ಮನಿಗೆ ಕೈಯೆಲ್ಲ ಮುಗಿದು ನವಗ್ರಹ ಎಲ್ಲ ಸುತ್ತಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ನಾನು ನವೀನ್ ಇಬ್ಬರು ಕೂಡ ಕೂತ್ಕೊಂಡ್ವಿ. ಜನ ಎಲ್ಲ ಹನ್ನೆರಡು ಗಂಟೆ ಮೇಲೆ ಬರ್ತಾರೆ. ಇಲ್ಲಿ ಪ್ರಸಾದನೂ ಕೂಡ ಸಿಗುತ್ತೆ, ಅನ್ನ ಸಂತರ್ಪಣೆಯೂ ಕೂಡ ಇರುತ್ತೆ. ಫಸ್ಟ್ನೇ ವಾರ ಬೆಳಗ್ಗೆನೇ ಕೊಟ್ಬಿಟ್ಟಿರ್ತಾರೆ, ಮಧ್ಯಾಹ್ನ ಊಟಕ್ಕೆ ಕೊಟ್ಟಿರ್ತಾರೆ. ಆದರೆ ಈ ವಾರ ಸಂಜೆ ಕೊಡ್ತಾರೆ, ರಾತ್ರಿ ಊಟಕ್ಕೆ ಕೊಡ್ತಾರೆ, ಆರೂವರೆ ಮೇಲೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ಹೋಗೋಣ ಅಂತ ಹೇಳಿ ಕೂತ್ಕೋತಾ ಇದ್ವಿ. ದೇವ್ರ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಮನೆಗೆ ಬಂದ್ವಿ.
ಅಮ್ಮ ನಾನೇ ಇವನ್ ಬಂದವನೇ ಎಕ್ಕ ಎಕ್ಕ ಮಾಡೋನಲ್ಲ
ಇಲ್ಲಿ ಈ ಚಿರತೆ ನಾಯಿ ಹೇಳ್ದಂತೆ ಅದಕ್ಕೋಸ್ಕರ ಇಟ್ಟಿರೋದು. ಅಲ್ಲಿ ಏನಾದ್ರು ಚಿರತೆ ಹೊರಗಡೆ ಬಂದು ಅಲ್ಲಿ
ಯಾರು
ಎಕ್ಕ ಅವನ್ ಬಂದಿದ್ದಾನೇನೆ.
ಕಾಲಿಟ್ರೆ ಈ ಡೋರ್ ಹಂಗೆ ಕ್ಲೋಸ್ ಆಗ್ಬಿಡುತ್ತೆ, ಅವಾಗ ಟ್ರಾಪ್ ಆಗ್ಬಿಡುತ್ತೆ. ಮೇನ್ ಏನಂತಂದ್ರೆ ಅಲ್ಲಿ ಏನಾದ್ರು ತಿನ್ನಕ್ಕೆ ಏನಾದ್ರು ಇಟ್ರೆ ಅವಾಗ ಬರುತ್ತೆ ಚಿರತೆ ಒಳಕ್ಕೆ, ಇಲ್ಲ ಅಂದ್ರೆ ಸುಮ್ಮನೆ ಯಾಕೆ ಬರ್ತದೆ ಅದು?
ಏನಮ್ಮ ಸ್ವೀಟು ಕೊಟ್ಟನ ಎಲ್ಲ ಮಗ್ನೆ ಸ್ವೀಟು? ಸ್ವೀಟ್ ಬೇಕಂತೆ ಬಂಗಾರಿಗೆ.
ಏನಾದ್ರು ಇಡ್ಬೇಕು, ಇಟ್ಟಿಲ್ಲ. ಈ ಸೈಡ್ ಒಳಗಡೆ ಚಿರತೆ ಇಟ್ಟಿರ್ತಾರ ನೋಡೋಣ. ರಾತ್ರಿ ಇರ್ತೀವಲ್ಲ, ಬೆಳಗ್ಗೆ ಗೊತ್ತಾಗುತ್ತೆ, ನಾಳೆ ಬೆಳಗ್ಗೆ.
ಸ್ವೀಟ್ ಬೇಕವ? ಸ್ವೀಟು
ಇವಾಗ ಡ್ರೋನ್ ಹಾರ್ಸೋಣ ಅಂತಿದ್ದೆ.
ಸ್ವೀಟು ಬೇಕಂತಲ್ಲ ಇಲ್ಲಿ ಸ್ವೀಟು.
ಡ್ರೋನ್ ಹಾರಿಸ್ಬೇಕು ಅಂತಂದ್ರೆ ನೀರಿನ
ಅದಕ್ಕೆ ಬಂದಿದ್ದೀನಿ ನೀನು ಕಣ್ಣಾಕೊಂಡ್ರೆ ನೀನು. ಹಾ ಬಿಡು, ಅದೆಲ್ಲ ಮುಟ್ಬಾರ್ದು. ಗಾಯ್ಸ್, ದೇವಸ್ಥಾನದಿಂದ ಬಂದ್ವಿ, ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಇವಾಗ ತಿಂಡಿ ತಿನ್ಬೇಕು, ಟೈಮ್ ಆಗಿದೆ. ನವೀನ್ ಕೂಡ ಹೊರಗಡೆ ಹೋಗ್ತಾ ಇದ್ದಾರೆ, ಅವ್ರು ಕೊಟ್ಬಿಟ್ಟು ನಾನು ತಿಂಡಿ ತಿಂತೀನಿ.
ಕತೆ ಅಲ್ಲಿ ಇದೇನಾ?
ಸ್ವೀಟ್ ಬೇಕಂತೆ ಪುಟ್ಟುಗೆ ಅಲ್ಲವಾ? ಅವಲಕ್ಕಿ ಚಿತ್ರಾನ್ನ. ಏನ್ ಬೇಕು ಹೇಳಲ್ಲಿ? ಅಲ್ಲಿ ಹೇಳಿ ಕ್ಯಾಮ್ರಾದಲ್ಲಿ ಏನ್ ಬೇಕು ನಿಂಗೆ?
ಆಮೇಲೆ
ಹಾ ಹೇಳವ ಏನು?
ಭತ್ತದಲ್ಲಿ ಹೋಗಿದ್ದು
ಎಲ್ಲಿ ಹೋಗಿದ್ರಿ
ಸಂತೋನ ಬತ್ತಿತು ವಾಕ್ಯ ಅಲ್ಲೇ ಜಂಪ್ ಮಾಡಿದೆ.
ಸಂತು ಅಣ್ಣ? ಎಲ್ಲಿಗೆ? ವಾಕೆ ಕಮ್ ಮಾಡ್ದ?
ಅಲ್ಲ, ನಿಂತಿತ್ತು.
ಹಾ ಹಾ
ಆಮೇಲೆ ಜಂಪ್ ಮಾಡಿದೆ.
ಜಂಪ್ ಮಾಡ್ದ ಸಂತಣ್ಣ ಮೇಲೆ ನೀನು ಜಂಪ್ ಮಾಡ್ದ ಬಂಗಾರಿ ನೀನು?
ಹಿಂಗ ಕಂಡು ಕಂಡು ಜಂಪ್ ಮಾಡಿದೆ.
ಹಾ ಹ್ಮ್ ಜಂಪ್ ಮಾಡ್ದ ಬಂಗಾರಿ ನೀನು ಸಂತಣ್ಣ ಮೇಲೆ. ಕೇಸರಿ ಬಾತ್ ಫ್ರೆಂಡ್, ಕೇಸರಿ ಬಾತ್ನು ಕೂಡ ಮಾಡಿದ್ದೀನಿ.
ಸ್ವೀಟ್ ಬೇಕಂತೆ ನಿಮಗೆ ಸ್ವೀಟು.
ಮತ್ತೆ
ಅಚ್ಚಾಚು ಅಚ್ಚಾಚು
ಏನ್ ಸ್ವೀಟ್ ತಿಂದೆ ನಡೆ.
ತಗೊಳ್ಳಿ,
ಓ ಸ್ವೀಟ್ ಅಂತೆ ಸ್ವೀಟು.
ತಿಂತಾನೆ ನೋಡ್ತೀನಿ. ಹೆಂಗೆ ಮುತ್ತ ಕೊಡು, ಕೊಡ್ತೀನಿ ಮತ್ತೆ. ಅಂತ ಕೊಡ್ಲಿ.
ನಮ್ಗೆ ಸ್ವೀಟು, ನಮ್ಗೆ ನಮ್ಗೆ ಸ್ವೀಟು.
ಹ್ಮ್ ಕೊಡ್ತಾನೆ ರೀ.
ಅತ್ತಿ ಕುತ್ಕೊಳ್ಳಿ, ತಿನ್ನಿ ಬಾಸ್, ಅತ್ತಿ ಮೇಲಕ್ಕೆ ಬಾಸ್.
ತಿನ್ನಿ ಬಾಸ್. ಚಡ್ಡಿ
ಬಾಸು ಚಡ್ಡಿ ಹಾಕಿಲ್ವಾ ಬಾಸ್?
ಮುಚ್ಕೊಳ್ಳಿ ಬಾಸ್, ಹಂಗೆ ನೀವು ಚಡ್ಡಿ ಹಾಕಿಲ್ಲ, ಮುಚ್ಕೊಳ್ಳಿ ಬಾಸ್ ಹಂಗೆ. ಗೈಸ್, ಈಗ ತಿಂಡಿ ಎಲ್ಲ ತಿಂದಾದ್ಮೇಲೆ ಸಿಗ್ತೀನಿ. ಓಕೆ, welcome back guys. ಅವಾಗಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನದಿಂದ ಬಂದು ತಿಂಡಿ ತಿಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಇವಾಗ ಸಂಜೆ ಈವ್ನಿಂಗಿಂದ ನಾನು ಈವ್ನಿಂಗ್ ಅಂದರೆ ರಾತ್ರಿ ಆಗೋಗಿದೆ, ಟೈಮು ಏಳು ಗಂಟೆ ಆಗಿರಬೇಕು ಅನ್ಕೋತೀನಿ ಮೋಸ್ಟ್ಲಿ. ಇವಾಗ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಮಾಡಬೇಕು, ಸ್ವಲ್ಪ ಕಾಫಿ ಮಾಡಿಕೊಂಡು ನಾನು ನವೀನ್ ಇಬ್ಬರು ಕೂಡ ಕುಡಿದ್ವಿ. ಮಕ್ಕಳು ಕಾಫಿ ಬೇಡ ಅಂತ ಹೇಳಿದ್ರು. ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಇವಾಗ ಸಾಂಬಾರು ಅನ್ನ ಎಲ್ಲ ಮಾಡಬೇಕು, ಅದಕ್ಕೆ ಒಂಚೂರು ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಮೆಂತ್ಯ ಬಾತ್ಗೆ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು. ಮಳೆ ಬರ್ತಾ ಇದೆ, ಮಳೆ ಜೊತೆಗೆ ಗುಡುಗು ಮಿಂಚು ಎಲ್ಲ ಕೂಡ ಸಿಕ್ಕಾಪಟ್ಟೆ ಮಳೆ ಅಂತೆ ಚಾಮರಾಜನಗರದಲ್ಲಿ. ನವೀನ್ ಈಗ ತಾನೇ ಹೇಳಿದ್ರು, ಫ್ರೆಂಡು ಕಾಲ್ ಮಾಡಿದ್ರಂತೆ, ಸಿಕ್ಕಾಪಟ್ಟೆ ಮಳೆ ಇದೆ ಚಾಮರಾಜನಗರದಲ್ಲಿ ಅಂತ. ಇಲ್ಲಿ ಗುಡುಗು ಮಳೆ ಬರ್ತಾ ಇದೆ, ನಿಲ್ತಾ ಇದೆ, ಬರ್ತಾ ಇದೆ, ನಿಂತೋಯ್ತಾ ಇದೆ. ಗುಡುಗು ಮಾತ್ರ ಗುಡು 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 ಅಂತ ಗುಡುಗ್ತಾ ಇದೆ. ಗುಡುಗು ಕೇಳಿ ತುಂಬ ದಿನ ಆಗೋಗಿತ್ತು. ಇವಾಗ ಏನಪ್ಪ ಅಂತ ಹೇಳಿದ್ರೆ ಅದೇ ಮೆಂತ್ಯ ಬಾತ್ ಮಾಡಬೇಕು. ನನ್ನ ಮಗ ಈರುಳ್ಳಿ ಕಟ್ ಮಾಡ್ತಾ ಇದ್ದಾನೆ, ಕಣ್ಣುರಿತೈತೆ ನೋಡಿ. ನನ್ನ ಮಗ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾನೆ ನನಗೆ. ನನಗೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಅದಕ್ಕೆ ಎಲ್ಲನ ಹಚ್ಕೊಡಪ್ಪ ನೀನು, ನಾನು ಒಗ್ಗರಣೆಗೆ ಹಾಕ್ತೀನಿ ಅಂತ ಹೇಳಿದೆ ಅಲ್ವಾ ಮಗನೇ?
ಹಾಂ ಹಾಂ.
ಹಾಂ ಹಾಂ ಅದಕ್ಕೆ ಅವನ್ನೆಲ್ಲ ಕೂಡ ಹಚ್ಕೊಟ್ಟಿದ್ದಾನೆ. ಇನ್ನೆಲ್ಲ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು ಹಚ್ಚಪ್ಪ ಮೊಸರು ರೈತಕ್ಕೆ ಕೊಡಿಲಿ, ತೊಳ್ಕೊಟ್ಟನೊಂದು ಸ್ವಲ್ಪ. ಹಾಂ ನವೀನ್, ಏನು ಮಾಡ್ತಾಯಿದ್ದೀರಾ ನೀವು ಹೇಳಿ? ಕೆಲಸ ಅದು ರೈಟಿಂಗ್ ವರ್ಕ್.
ಕಾಯಕ ಮಾಡ್ತಾರೆ.
ಕಾಯಕವೇ ಕೈಲಾಸ. ಬಟ್ಟೆ ಮಡಚಬೇಕು, ಬಟ್ಟೆ ಎತ್ಕೊಬಂದು ಹಾಕಿದ್ದೀವಿ. ಟಿ ವಿ ಓಡ್ತೈತೆ. ನನ್ನ ಮಗ ಟಿ ವಿ ನೋಡಿಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ಅವ್ನು ಯಾರೋ ಹಂಗೆ ಹೇಳ್ಕೊಡ್ತಾವ್ನೆ. ನನ್ನ ಮಗ ಟಿ ವಿಲಿ ವ್ಲಾಗ್ ನೋಡ್ತಾ ಇದ್ದಾನೆ.
ಅವರು ಮಾತಾಡೋದ ಅಷ್ಟೊಂದು ಬೇಡ ಮಗನೇ, ಸ್ವಲ್ಪ ಕೊಡು ಅಷ್ಟೇ ಸಾಕು, ಕೊಡು ಸಾಕಷ್ಟೇ. ಕಾಪಿ ರೈಟಿಂಗ್ ತಗೊಬಿಟ್ಟದು ಕಣವ, ಸೌಂಡ್ ಕಮ್ಮಿ ಕೊಡು ಒಂಚೂರು. ಇವಾಗ ನಾನು ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥದ್ದು ಮೆಂತ್ಯ ಬಾತು, ಬೇಗ ಮಾಡ್ಕೋಬೋದು. ಅದೇನು ರೆಸಿಪಿ ಏನು ನಾನು ಶೇರ್ ಮಾಡಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ ಮೆಂತ್ಯ ಬಾತೆಲ್ಲ ಮಾಡ್ಕೊಳ್ಳೋದು ಹೇಗೆ ಅಂತ ಎಲ್ರಿಗೂ ಗೊತ್ತಿರುತ್ತಲ್ವ. ಹಾಗಾಗಿ ನಾನು ಅದು ರೆಸಿಪಿ ಏನು ಕೂಡ ಶೇರ್ ಮಾಡಲ್ಲ.
ಯಾವ್ದಕ್ಕೆ ಈರುಳ್ಳಿ? ಇದು ಬಾತ್ಗೆ ತಾನೆ ಈರುಳ್ಳಿ ಇದು.
ಹಾಂ, ಬಾತ್ಗೆ ಒಗ್ಗರಣೆಗೆ ಇದು ಮೊಸರು ಸಾಕು, ತಗೋ ತಗೋ ಇಲ್ಲಿ ಆಯ್ತಾ. ಇದಕ್ಕೆ ಬಟ್ ಇದು ಬೈ ಬೋಲ್ಗೆ ಹಾಕವ, ಇದಕ್ಕೆ ಇಡಿ ಇದನ್ನ ಫಸ್ಟ್, ಇಡಿ ಇದನ್ನ. ಇವಾಗೆಲ್ಲ ರೆಡಿ ಮಾಡಿದ್ದಾನೆ. ನಾನು ಇವಾಗ ಮಾಡೋಣ, ಒಗ್ಗರಣೆಗೆ ಹಾಕೋಣ. ಪಾತ್ರೆ ಎಲ್ಲ ತೊಳೆದೆ, ಪಾತ್ರೆನೂ ಕೂಡ ತೊಳೆದಿರಲಿಲ್ಲ ಗೈಸ್, ಸುಮ್ಮನೆ ಕೂತ್ಕೊಬಿಟ್ಟೆ. ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡ್ತಾಯಿದ್ದೆ. ನಿನ್ನೆ ವರಮಹಾಲಕ್ಷ್ಮಿ ಹಬ್ಬದ್ದು ಅಷ್ಟು ಏನು ಜಾಸ್ತಿ ನಾನು ಮಾಡಿಲ್ಲ ಅಂತ ಹೇಳಿಲ್ವಾ, ಮಾಡಿಲ್ಲ. ಇವಾಗ ಬಾತೆಲ್ಲ ರೆಡಿ ಆದಮೇಲೆ ಮತ್ತೆ ಸಿಗ್ತೀನಿ, ಓಕೆ? ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ.
ಇನ್ನು ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಜೋರು ಮಳೆ, ಕರೆಂಟು ಬೇರೆ ಹೊರಟೋಯ್ತು. ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವೀಡಿಯೋ ಆಗಿರುತ್ತೆ ಇದು, ನೋಡ್ತಾ ಇರ್ಬೋದು ನೀವು. ನೀವು ನೋಡ್ತಾ ಇರ್ಬೋದು, ಇದು ದೀಪು ಅಣ್ಣನ ಮನೆ ಎದುರುಗಡೆ ಮನೆ ಇದ್ದಾರಲ್ಲ ಅವರು. ಅವರು ಕೂಡ ನಿನ್ನೆ ಬರಲೇ ಇಲ್ಲ, ಹೊರಗಡೆ ಹೊರಟೋಗಿದ್ರು. ಫೋನ್ ಕಾಲ್ ಮಾಡಿದ್ದೆ, ಇಲ್ಲ ಹೊರಗಡೆ ಇದ್ದೀನಿ ಬಂದಮೇಲೆ ಬರ್ತೀನಿ ಅಂತ ಹೇಳಿದ್ರು. ಆದರೆ ಜೋರು ಮಳೆ, ಕರೆಂಟ್ ಬೇರೆ ಇರಲಿಲ್ಲ, ಬಂದಿದ್ದು ಕೂಡ ಲೇಟ್ ಆಯ್ತಂತಲ್ಲ. ಹಾಗಾಗಿ ನಾ ಅವ್ರು ಮಲಗಿರ್ತಾರೆ, ಯಾಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಬೆಳಗ್ಗೆಗೆ ಹೋದ್ರಾಯ್ತು ಅಂತ ಹೇಳಿ ಅಂದ್ಕೊಂಡ್ರಂತೆ. ಸರಿ ಆಯಿತು ಅಂತ ಹೇಳಿ ಬೆಳಗ್ಗೆಗೆ ಕೂಡ ಬಂದರು. ನಾನು ವಾರ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಅವ್ರಿಗೂ ಕೂಡ ರಾಖಿ ಕಟ್ಟಿದೆ, ತುಂಬಾ ಖುಷಿ ಆಯಿತು. ನನ್ನ ತಮ್ಮ ಕೂಡ ಸಂಜೆ ಬರ್ತೀನಿ, ನಾನು ಹೊರಗಡೆ ಹೊರಟೋಗಿದ್ದೀನಿ, ಬರೋಕ್ಕಾಗಲ್ಲ ಅಂತ ಹೇಳ್ದ. ಸರಿ ಅಂತ ಹೇಳಿ ಇವ್ರಿಗೆ ರಾಖಿನ ಕಟ್ಟಿದೆ, ತುಂಬ ಖುಷಿ ಆಯಿತು. ಜೊತೇಲಿ ಹುಟ್ಟಿದ್ರೆ ಮಾತ್ರ ಅಣ್ಣ ತಂಗಿ ಅಕ್ಕ ತಮ್ಮ ಅಂಥರ ಸಂಬಂಧ ಆಗಲ್ಲ. ಎಲ್ಲಿ ಪ್ರೀತಿ ವಾತ್ಸಲ್ಯ ಇರುತ್ತೋ ಅಲ್ಲಿ ಕೂಡ ಅಣ್ಣ ತಮ್ಮ ಮತ್ತು ಅಕ್ಕ ತಂಗಿ ಬಾಂಧವ್ಯ ಬೆಳೆಯುತ್ತೆ. ಇವ್ರು ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಅವ್ರ ತಂಗಿ ಥರ ಟ್ರೀಟ್ ಮಾಡ್ತಾರೆ. ಹಾಗಾಗಿ ಖುಷಿ ಆಗುತ್ತೆ. ಅವ್ರ ಮಗನೂ ಕೂಡ ಅತ್ತೆ ಅತ್ತೆ ಮಾವ ಅಂತ ಪ್ರೀತಿಯಿಂದ ಮಾತಾಡಿಸುತ್ತೆ. ಹಾಗಾಗಿ ನಾವು ಕೂಡ ಇವ್ರನ್ನ ಅಣ್ಣ ಅಂತ ಪ್ರೀತಿಯಿಂದ ಕರಿತೀವಿ.
Come back guys. ನಾನು ವಿಡಿಯೋ ನಿನ್ನೆ ಕಂಟಿನ್ಯೂ ಮಾಡೋಕ್ಕೆ ಆಗಲೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಜೋರು ಮಳೆ ಮತ್ತು ಗುಡುಗು ಮಿಂಚು ಎಲ್ಲ, ಕರೆಂಟು ಕೂಡ ಹೊರಟೋಯ್ತು. ಆ ಕತ್ಲಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ಸಾಕಪ್ಪ ಸಾಕು ಅನ್ನೋಂಗೆ ಆಗೋಯ್ತು. ಅದಕ್ಕೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗಲೂ ಕೂಡ ಮಳೆ ಬರುವ ಹಾಗಿದೆ. ಮೇಲೆ ಬಟ್ಟೆ ಹಾಕಿದ್ದೀನಿ, ಬರ್ತಾಯಿಲ್ಲ, ಗೊತ್ತಿಲ್ಲ, ಮಳೆ ಬಂದ್ಬಿಡುತ್ತೆ, ಬಟ್ಟೆಗಳು ಎತ್ಕೊ ಬಂದ್ಬಿಡ್ತೀನಿ. ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೆನ್ನೆ, ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಬೆಳಗ್ಗೆ ದೀಪವನಿಗೂ ಕೂಡ ರಾಖಿ ಕಟ್ತೆ. ರಾಖಿ ಕಟ್ಟಾದ್ಮೇಲೆ ಕೂಡ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ, ಏಕೆಂದರೆ ತಿಂಡಿ ಮಾಡಬೇಕಾಗಿತ್ತು. ವಾರ ಪೂಜೆ ಎಲ್ಲ ಮುಗಿಸೋಷ್ಟ್ರೊಳಗೆ ಲೇಟ್ ಆಯಿತು. ಇವತ್ತು ಸ್ವಲ್ಪ ಲೇಟೇ ಆಯಿತು ಎದ್ದೇಳೋದು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಗೈಸ್, ಮಳೆ ಬರ್ತಾ ಇರುವಂಗಿದೆ, ಬಟ್ಟೆ ಎತ್ಕೊ ಬಂದ್ಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಟ್ಟೆ ಎಲ್ಲ ಎತ್ಕೊ ಬಂದೆ ಗಾಯ್ಸ್. ಅಡುಗೆ ಕೂಡ ಎಲ್ಲ ಆಗಿದೆ. ಬೆಳಗ್ಗೆ ತಿಂಡಿ ಏನು ಮಾಡಿದ್ದೆ, ಆ ರಾತ್ರಿ ಮೆಂತ್ಯ ಬಾತ್ ಮಾಡಿದ್ನಲ್ಲ, ಅದೇ ಸ್ವಲ್ಪ ಇತ್ತು. ಮತ್ತು ನನ್ನ ಮಗನಿಗೆ ಸಜ್ಜಿಗೆ ಮುದ್ದೆ ಮಾಡಿಕೊಟ್ಟೆ. ಚಿಕ್ಕವನು ಎದುರುಗಡೆ ಮನೆ ಆಂಟಿ ಮನೇಲಿ ತಿಂಡಿ ತಿನ್ಕೊಂಡ. ನನಗೆ ಚಪಾತಿ ಮಾಡ್ಕೊಂಡಿದ್ದೆ. ಈ ಥರ ಮೂರು ಥರ ಮಾಡಿದ್ದೆ. ಇವಾಗ ಅಡುಗೆ ಬಂದು ಬೇಳೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ. ಸಂಡೇ ಸ್ಪೆಷಲ್ ಏನು ಗೊತ್ತಾ, ನಮ್ಮ ಮನೇಲಿ ವಡೆ ಮಾಡಿದ್ದೀನಿ ನೋಡಿ. ವಡೆ ವಡೆ ಕಾಣಿಸ್ತಾ ಇದೆಯಾ? ವಡೆ, ಕಡಲೆಬೇಳೆ ವಡೆ ಮಾಡೋಣ ಅಂತ ಎಲ್ಲ ಆಡಿಸಿ ಇಟ್ಟಿದ್ದೀನಿ. ಏನಾದರೂ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು ಮಕ್ಕಳು. ಸಂಡೇ ಸ್ಪೆಷಲ್ ಅಂತ ಹೇಳಿದ್ರೆ ನಾನ್ ವೆಜ್ ಮಾಡೋಂಗಿದ್ರೆ ಮಾಡ್ಬೋದಿತ್ತು. ನಾನ್ ವೆಜ್ ನಾನ್ ವೆಜ್ ಏನು ಮಾಡೋಂಗಿಲ್ವಲ್ಲ, ಅದಕ್ಕೋಸ್ಕರ ಕಡಲೆಬೇಳೆ ವಡೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರುಬ್ಬಿಟ್ಕೊಂಡಿದ್ದೀನಿ. ಈಗ ಮಾಡಬೇಕು. ನಾನು ಇಬ್ಬರು ಮಕ್ಕಳು ಕೂಡ ಹೊರಗಡೆ ಹೋಗಿದ್ದಾರೆ, ಏನೋ ತಗೋಬೇಕು ಅಂತ ಹೇಳಿ. ಅವ್ರು ಬರೋಷ್ಟರೊಳಗೆ ವಡೆನೂ ಕೂಡ ಬೇಯಿಸ್ಬಿಟ್ಟು ಇಡ್ತೀನಿ. ಅವ್ರು ಬಂದಮೇಲೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ನವೀನ್ ರೈಟಿಂಗ್ ವರ್ಕ್ ಮಾಡ್ತಾಯಿದ್ದಾರೆ, ಬರೆಯೋದು ತುಂಬ ಇದೆ ಅಂತ ಹೇಳಿ ಬರೀತಾ ಇದ್ದಾರೆ. ನಾನು ಇಷ್ಟೊತ್ತವರೆಗೂ ಕೂಡ ಕೆಲಸನೇ ಆಯಿತು, ಕೆಲಸನೇ ಮುಗಿಲಿಲ್ಲ ಯಾಕೋ ಇವತ್ತು. ಎದ್ದಿದ್ದು ಸ್ವಲ್ಪ ಲೇಟೇ, ಲೇಟಾಗಿ ಎದ್ದರೆ ಕೆಲಸ ಆಗಲ್ಲ ಮನೇಲಿ, ಸ್ವಲ್ಪ ಬೇಗ ಎದ್ದರೆ ಸರಿ ಹೋಗುತ್ತೆ. ಇವತ್ತು ಭಾನುವಾರ ಅಲ್ವಾ, ಆಮೇಲೆ ಯಾಕೋ ನನಗೂ ಕೂಡ ಆಗ್ತಾ ಇರಲಿಲ್ಲ, ಏನೋ ಒಂಥರ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಲೇಟಾಗಿ ಎದ್ದು ವಾರ ಪೂಜೆ ಎಲ್ಲ ಮುಗಿಸಿ ಕೆಲಸ ಎಲ್ಲನೂ ಮಾಡಿ ಅಡುಗೆನೂ ಕೂಡ ಮಾಡಿ ಇಟ್ಟಿದ್ದೀನಿ. ಊಟ ಮಾಡಬೇಕು ಅಷ್ಟೇ. ಮಕ್ಕಳು ಬಂದುಬಿಡ್ಲಿ, ಅಷ್ಟೊತ್ತಿಗೆ ವಡೆ ಬೇಯಿಸ್ಬಿಟ್ಟು ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ತಾಯಿದ್ದೀನಿ, ಓಡಾಡಿಕೊಂಡು ಏನು ಅಂದ್ಕೋಬೇಡಿ. ಸುಸ್ತಾಯಿತು, ಹೋಗಿ ಒಂದೇ ಸಮ ಬಟ್ಟೆ ಎತ್ಕೊಬಂದ್ಬಿಟ್ನಲ್ಲ ಮೇಲ್ಗಡೆ, ಡಬ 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 ಅಂತ ಓಡೋಗ್ಬಿಟ್ಟೆ ಮೆಟ್ಲು ಹತ್ಕೊಂಡು ಪಟ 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 ಅಂತ. ಅದಕ್ಕೋಸ್ಕರ ಸ್ವಲ್ಪ ಸುಸ್ತಾಗ್ತಾ ಇದೆ. ಇಷ್ಟೇ ಗಾಯ್ಸ್ ನಿನ್ನೆ ಇವತ್ತು ವೀಡಿಯೋ. ಮತ್ತು ಏನಾದರೂ ಒಂದು ಕಂಟೆಂಟ್ ಸಿಗುತ್ತಾ ಅಂತ ನೋಡ್ತೀನಿ, ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ನೆನ್ನೆ ಯಾರಿಗೂ ಕೂಡ ರಾಖಿ ಕಟ್ಟಲಿಲ್ಲ, ನನ್ನ ತಮ್ಮನೂ ಕೂಡ ಹೊರಗಡೆ ಇದ್ದೀನಿ, ಫೋನ್ ಮಾಡಿದ್ದೆ, ಹೊರಗಡೆ ಇದ್ದೀನಿ, ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ದ. ಬೆಳಗ್ಗೆ ಬರ್ತೀನಿ ಅಂತ ಬಂದಿಲ್ಲ ಇನ್ನೂ ಕೂಡ. ಸಂಜೆ ಮೇಲೆ ಬರ್ತಾನೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ, ಇಲ್ಲಾಂದರೆ ನಾಳೆ ಬರ್ತಾನೋ ಏನೋ ಗೊತ್ತಿಲ್ಲ. ನೋಡೋಣ ಯಾವಾಗ ಬರ್ತಾನೆ ಅಂತ. ಯಾವಾಗ ಬರ್ತಾನೆ ಯಾವಾಗ ಕಟ್ತೀನಿ. ಆದರೆ ನೋಡೋಣ, ನಾನೇ ಹೋಗಿದ್ದು ಬರ್ತೀನಿ ಅವ್ರ ಮನೆಗೆ, ಟ್ರೈ ಮಾಡ್ತೀನಿ. ಆದರೆ ಇಲ್ಲಾಂದರೆ ಅವನಿಗೆ ಫೋನ್ ಮಾಡ್ತೀನಿ ಮತ್ತೆ ಬಾ ಅಂತ.
ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಓಕೆ.